ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ತಾಲೂಕು ಪಂಚಾಯತಿ ಸಾಮರ್ಥ್ಯ ಸೌಧದಲ್ಲಿ ಗ್ಯಾರಂಟಿ ಯೋಜನೆ ಸಮಿತಿ ವತಿಯಿಂದ ಸಭೆ ಹಮ್ಮಿಕೊಳ್ಳಲಾಯಿತು. ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶಂಶೀರ್ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ಇಒ ಕೆಂಚಪ್ಪ, ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಪಲಗಟ್ಟ ಶೇಖರಪ್ಪ, ಶಿವನಗೌಡ, ತಿಪ್ಪೇಸ್ವಾಮಿ, ಅಹಮದ್ ಅಲಿ, ತಿಪ್ಪೇಸ್ವಾಮಿ, ಸಾವಿತ್ರಮ್ಮ, ರಮೇಶ್, ವೆಂಕಟೇಶ್, ವಿಜಯಕುಮಾರ್, ವಾಮಣ್ಣ, ನಂಜುಂಡಯ್ಯ, ನಾಗರಾಜ್, ಚನ್ನಬಸಪ್ಪ ಇನ್ನು ಮುಂತಾದ ಸದಸ್ಯರುಗಳು, ಕೆಎಸ್ಆರ್ಟಿಸಿ ಸಿಬ್ಬಂದಿ ವರ್ಗ, ಬೆಸ್ಕಾಂ ಇಲಾಖೆ ಸಿಬ್ಬಂದಿ ವರ್ಗ, ಆಹಾರ ಇಲಾಖೆ ಸಿಬ್ಬಂದಿ ವರ್ಗ, ಸಿಡಿಪಿಒ ಇಲಾಖೆ ಸಿಬ್ಬಂದಿ ವರ್ಗ, ತಾಲೂಕ್ ಪಂಚಾಯತಿ ಸಿಬ್ಬಂದಿ ವರ್ಗ ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶಂಶೀರ್ ಅಹಮದ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಉದ್ದೇಶ ಏನು ಸರ್, ಇವತ್ತು ಏನು ಸಭೆ ಮಾಡಿದ್ವಿ?
ಸಭೆಯ ಉದ್ದೇಶ, ಏಳನೇ ಗ್ಯಾರಂಟಿ ಅನುಷ್ಠಾನ ಸಭೆಯಲ್ಲಿ ಎಲ್ಲ ನಮ್ಮ ಸರ್ಕಾರದ ಯೋಜನೆಗಳು ಚರ್ಚೆ ಮಾಡಿದ್ವಿ. ಅದರಲ್ಲಿ KSRTC bus ನಮ್ಮ ಶಾಲೆ ವಿದ್ಯಾರ್ಥಿಗಳಿಗೆ ಜಗಳೂರು ಪಟ್ಟಣ ಬಸ್ ಸ್ಟ್ಯಾಂಡಿಂದ ಡಿಗ್ರಿ ಕಾಲೇಜ್ವರೆಗೂ ಒಂದು ಎರಡು ಟ್ರಿಪ್ ಬಸ್ ಓಡಾಡೋಕ್ಕೆ ಹೇಳಿದ್ವಿ. ಮತ್ತು ಜಗಳೂರು ತಾಲೂಕು ಕೆಳಗೋಟೆ ಗ್ರಾಮಕ್ಕೆ ವಿದ್ಯಾರ್ಥಿಗಳಿಗೆ ಹೋಗೋ ಬರೋದಕ್ಕೆ ಅಲ್ಲಿ ಒಂದು ಬಸ್ಸು ಬಿಡೋಕ್ಕೆ ಹೇಳಿದ್ವಿ, ಒಂದು ಓಡಾಡೋಕ್ಕೆ. ಮತ್ತೆಲ್ಲ ಅನ್ನಭಾಗ್ಯ, ಈ BPL card ವಿತರಣೆ ಮಾಡೋ ಬಗ್ಗೆಯೂ ಚರ್ಚೆ ಆಯಿತು. ಮುಂದಿನ ದಿನಗಳಲ್ಲಿ ಸರ್ಕಾರ ಅದು ಲಾಗಿನ್ ಕೊಟ್ಟ ಮೇಲೆ ಕಾರ್ಡ್ಗಳು ವಿತರಣೆ ಮಾಡ್ತಾರೆ. ಇನ್ನು ಹಲವಾರು ಯೋಜನೆಗಳು ಚರ್ಚೆ ಮಾಡಿದ್ವಿ. ಭಾಗ್ಯ ಇದು ಗೃಹಲಕ್ಷ್ಮಿ ಹಣ ಆದಷ್ಟು ಬೇಗ ನಮ್ಮ ಮಹಿಳೆಯರಿಗೆ ಅಕೌಂಟಿಗೆ ಹಾಕೋಕ್ಕೆ ನಾವು ಮನವಿ ಮಾಡಿಸಿದ್ದು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ. ಅವರು ಈಗ ಬಂದ ತಕ್ಷಣ ನಾವು ಅವರ ಅಕೌಂಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಸಭೆಯಲ್ಲಿ ಚರ್ಚೆಯಾಗಿ ಸಭೆ ಮುಕ್ತಾಯ ಆಯಿತು.